ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Groupಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈಗ ಹೊಸ ವರ್ಷ ಪ್ರಾರಂಭವಾಗಿದೆ 2025. ಈ ವರ್ಷದಲ್ಲಿ ಕೂಡ ಸಾಕಷ್ಟು ಹೊಸ ಹೊಸ ನೇಮಕಾತಿಗಳು ಪ್ರಾರಂಭ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈಗ ಇನ್ನೇನು ಕೆಲವೇ ದಿನಗಳ ಒಳ ಮೀಸಲಾತಿ ಜಾರಿಗೆ ಬಂದ ತಕ್ಷಣ ಅನೇಕ ನೇಮಕಾತಿಗಳು ಪ್ರಾರಂಭ ಮಾಡ್ತಾರೆ. ಹಾಗಾಗಿ ನಾವು ಇಂದಿನಿಂದಲೇ ಕರೆಂಟ್ ಅಫೇರ್ಸ್ಗಳನ್ನು ನಾವು ನೋಡ್ಕೊತ ಹೋಗಬೇಕಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ತಿಂಗಳ ಮೊದಲ ವಾರದ ಪ್ರಚಲಿತ ಘಟನೆಗಳನ್ನು ನೋಡ್ಕೊತ ಹೋಗೋಣ ಸ್ನೇಹಿತರೆ. ಈ ಎಲ್ಲ ಒಂದು ಪ್ರಶ್ನೆಗಳನ್ನು ಕನ್ನಡದ ಪ್ರಮುಖ ಪತ್ರಿಕೆಗಳಿಂದ, Gateway IAS and KAS Telegram ಚಾನಲ್ನಿಂದ ಈ ಒಂದು ಎಲ್ಲ ಮಾಹಿತಿಯನ್ನು ಕಲೆ ಹಾಕಿವಿ ಸ್ನೇಹಿತರೆ. ವಿಡಿಯೋನ ಕೊನೆ ತನಕ ನೋಡಿರಿ, ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿರಿ. ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಎಂದು ಯಾರನ್ನು ಕರೆಯುತ್ತಾರೆ? ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಎಂದು ಯಾರನ್ನು ಕರೆಯುತ್ತಾರೆ ಸ್ನೇಹಿತರೆ? ಕೊಟ್ಟಿರುವ ನಾಲ್ಕು ಆಪ್ಷನ್ ನೋಡಿ ಸ್ನೇಹಿತರೆ. ಭಾರತದ ಶ್ರೇಷ್ಠ ಒಂದು ಮಹಿಳಾ ಸಾಧನೆ ಮಾಡಿದಂಥ ಒಬ್ಬ ಮಹಿಳೆಯರು. ಬಟ್ ಯಾರಪ್ಪ ಅವರು ಅಂದ್ರೆ ಮೊದಲ ಮಹಿಳಾ ಶಿಕ್ಷಕಿ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಸಾವಿತ್ರಿಬಾಯಿ ಫುಲೆ ಅವರನ್ನು ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಎಂದು ನಾವು ಕರಿತೇವೆ ಸ್ನೇಹಿತರೆ. ಯಾರಪ್ಪ ಇವರು ಸಾವಿತ್ರಿಬಾಯಿ ಫುಲೆ ಅಂತ ನೋಡೋದಾದ್ರೆ, ಇವರು ಸಾವಿತ್ರಿಬಾಯಿ ಫುಲೆ ಅವರು ಸತ್ಯ ಶೋಧಕ ಸಮಾಜ ಏನು ಮಹಾರಾಷ್ಟ್ರದಲ್ಲಿ ಒಂದು ಈ ಸಮಾಜವನ್ನು ಸ್ಥಾಪನೆ ಮಾಡಿರು. ಯಾರಂದ್ರದು ಜ್ಯೋತಿಬಾ ಫುಲೆ ಅಂತ ಬರ್ತಾರಲ್ಲ, ಅವರ ಒಂದು ಧರ್ಮ ಪತ್ನಿಯರು ಸಾವಿತ್ರಿಬಾಯಿ ಫುಲೆ ಅಂತೇಳಿ. ಇವರಿಬ್ಬರು ಸೇರಿ 1848ರಲ್ಲಿ ಪುಣೆಯಲ್ಲಿ, ಮಹಾರಾಷ್ಟ್ರದ ಪುಣೆಯಲ್ಲಿ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಒಂದು ಬಾಲಕಿಯರ ಒಂದು ಶಾಲೆಯನ್ನು ತೆರೆದವರು ಯಾರಂದ್ರದು ಫುಲೆ ದಂಪತಿಗಳು ಅಂತ ಹೇಳ್ತೀವಿ. ಹಾಗೂ ಈ ಶಾಲೆಯಲ್ಲಿ ಫಸ್ಟ್ ಟೈಮ್ ಒಂದು ಟೀಚಿಂಗ್ ಮಾಡ್ಲಿಕ್ಕೆ ಒಂದು ಶಿಕ್ಷಕಿಯಾಗಿ ಸೇರಿದಂಥವ್ರು ಅವರೇ. ಯಾರು? ಸಾವಿತ್ರಿಬಾಯಿ ಫುಲೆ ಅವರು. ಅಂದಿನ ಸಾಮಾಜಿಕ ಕಟ್ಟುಪಾಡುಗಳನ್ನು ವಿರೋಧ ಮಾಡಿ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಬಾಲಕಿಯರಿಗೆ. ಹೀಗಾಗಿ ಇವರನ್ನು ಬ್ರಿಟಿಷ್ ಸರ್ಕಾರವು ಇವರಿಗೆ ಫಸ್ಟ್ ಇಂಡಿಯನ್ ಲೇಡಿ ಟೀಚರ್ ಅಂದರೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅನ್ನೋ ಒಂದು ಬಿರುದನ್ನು ನೀಡಿದೆ ಸ್ನೇಹಿತರೆ. ಹೀಗಾಗಿ ಇವರನ್ನು ಭಾರತದ ಮೊದಲ ರಾಷ್ಟ್ರೀಯ ಶಿಕ್ಷಕಿ ಅಂತ ಕರೀತಾರೆ. ಇವ್ರ ಜನ್ಮದಿನ ಯಾವಾಗ? ಜನವರಿ 3 ಇವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತೀವಿ. ಈ ವಾರದ ಇನ್ನೂ ಕೆಲವು ಪ್ರಮುಖ ದಿನಾಚರಣೆ ನೋಡೋದಾದರೆ, ಜನವರಿ 4 ಏನಪ್ಪ ವಿಶ್ವ ಬ್ರೈಲ್ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅಂದ್ರೆ ಕುರುಡರಿಗಾಗಿ ಒಂದು ಬ್ರೈಲ್ ದಿನ ಅಂತ. ಯಾರು? ಲೂಯಿಸ್ ಬ್ರೈಲ್ ಅನ್ನೋರು ಒಂದು ಬ್ರೈಲ್ ಲಿಪಿಯನ್ನು ಕಂಡುಹಿಡಿದು ಅಂತ ಪ್ರಖ್ಯಾತಿ ಪಡೆದು ಅವರು ಕೂಡ ಒಂದು ಕುರುಡನ ಇದ್ದಂಥ ವ್ಯಕ್ತಿ. ಹೀಗಾಗಿ ಜನವರಿ 4 ವಿಶ್ವ ಬ್ರೈಲ್ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಇನ್ನು ಜನವರಿ 6 ಯುದ್ಧ ಅನಾಥರ ವಿಶ್ವ ದಿನ ಅಂತೇಳಿ. ಯುದ್ಧ ಅನಾಥರ ವಿಶ್ವ ದಿನ. ಈಗಾಗಲೇ ಜಗತ್ತು ಎರಡು ಜಾಗತಿಕ ಮಹಾಯುದ್ಧಗಳು ಕಂಡಿದೆ. ಆ ಯುದ್ಧದಲ್ಲಿ ಹಲವಾರು ಜನ ಅನಾಥರಾಗಿದ್ದಾರಲ್ಲ, ಅವರ ಒಂದು ನೆನಪಿಗಾಗಿ ಒಂದು ಆಚರಣೆ ಮಾಡೋದು ಯುದ್ಧ ಅನಾಥರ ವಿಶ್ವ ದಿನ ಅಂತೇಳಿ ಆಚರಣೆ ಮಾಡ್ತೀವಿ.
ನೆಕ್ಸ್ಟ್ ಪ್ರಶ್ನೆ, ದೇಶದ ಮೊದಲ ಸಮುದ್ರ ಮೇಲಿನ ಗಾಜಿನ ಸೇತುವೆಯನ್ನು ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ದೇಶದ ಮೊದಲ ಸಮುದ್ರದ ಮೇಲಿನ ಗಾಜಿನ ಸೇತುವೆಯನ್ನು ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ನಾಲ್ಕು ಆಪ್ಷನ್ ನೋಡಿ ಸ್ನೇಹಿತರೆ, ಯಾವುದಪ್ಪ ಸರಿ ಉತ್ತರ ಅಂದ್ರೆ ಆಪ್ಷನ್ ಸಿ ಇದೆಯಲ್ಲ, ತಮಿಳುನಾಡು. ಏನು ಭಾರತದ ದಕ್ಷಿಣದಲ್ಲಿ ಇರುವಂಥ ರಾಜ್ಯದು ತಮಿಳುನಾಡಿನಲ್ಲಿ ಇತ್ತೀಚೆಗೆ ಇಡೀ ದೇಶದ ಮೊಟ್ಟ ಮೊದಲ ಒಂದು ಗ್ಲಾಸ್ ಬ್ರಿಡ್ಜ್, ಆ ಬ್ರಿಡ್ಜ್ ಮಾಡಿದರೆ ಪೂರಾ ಗ್ಲಾಸಿಂದಲೇ ನಿರ್ಮಾಣ ಮಾಡಲಾಗಿದೆ. ಅದು ಎಲ್ಲಿ? ತಮಿಳುನಾಡಿನಲ್ಲಿ ಅಂತ ನಾವು ಹೇಳ್ತೀವಿ. ಎಲ್ಲಪ್ಪ ತಮಿಳುನಾಡಲ್ಲಿ ನೋಡಿದ್ರೆ ಕನ್ಯಾಕುಮಾರಿ, ಏನು ಭಾರತದ ದಕ್ಷಿಣದ ಭೂತುದಿ ಅಂತ ಕರಿತೇವೆ ಕನ್ಯಾಕುಮಾರಿ. ಅಲ್ಲಿ ತಿರುವಳ್ಳುವರ್ ಮತ್ತು ತಮಿಳುನಾಡಿನ ಶ್ರೇಷ್ಠ ಸಂತರಾದಂಥ ತಿರುವಳ್ಳುವರ ಪ್ರತಿಮೆ ಇದೆ. ಆ ಕಡೆ ಇನ್ನೊಂದು ಕಡೆ ವಿವೇಕಾನಂದ್ ರಾಕ್ ಮೆಮೋರಿಯಲ್ ದ್ವೀಪ ಇದೆ. ಇವೆರಡನ್ನು ಸಂಪರ್ಕ ಮಾಡ್ಲಿಕ್ಕೆ ಇದೊಂದು ಬ್ರಿಡ್ಜನ್ನು ಕಟ್ಟಲಾಗಿದೆ. ಅದು ಗ್ಲಾಸ್ನಿಂದ ನಿರ್ಮಾಣ ಆಗಿದೆ. ಹೀಗಾಗಿ ಇದು ಇಡೀ ದೇಶದಲ್ಲೇ ಮೊಟ್ಟ ಮೊದಲಂತ ಕರಿತೀವಿ. ಎಷ್ಟಪ್ಪ ಉದ್ದ ಅಂದರೆ 252 ಅಡಿ ಉದ್ದ ಇದೆ. ಇನ್ನು ಅಗಲ 32 ಅಡಿ ಅಗಲ ಹೊಂದಿರುವಂಥ ಒಂದು ಗಾಜಿನ ಸೇತುವೆಯಲ್ಲಿ ತಮಿಳುನಾಡಿನಲ್ಲಿ ಉದ್ಘಾಟನೆ ಮಾಡಲಾಗಿದೆ. 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಯಾರನ್ನು ಆಹ್ವಾನಿಸಲಾಗಿದೆ? 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಯಾರನ್ನು ಆಹ್ವಾನಿಸಲಾಗಿದೆ? ಸ್ನೇಹಿತರೆ, ನಾವು ಭಾರತ ಪ್ರತಿ ವರ್ಷ ಜನವರಿ 26ರಂದು ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಒಬ್ಬ ಮುಖ್ಯ ಅತಿಥಿಯಾಗಿ ವಿದೇಶದ ಒಬ್ಬ ಪ್ರಧಾನಿ ಅಥವಾ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡು ಅವರನ್ನು ಆಗಮಿಸ್ತೀವಿ. ಬಟ್ ಈ ಬಾರಿ ಯಾರಿಗೆ ಕೊಟ್ಟಾರಪ್ಪ ಅಂದ್ರೆ ಅದು ಇಂಡೋನೇಷ್ಯಾ, ಏನು ದ್ವೀಪ ರಾಷ್ಟ್ರದಂಥ ಇಂಡೋನೇಷ್ಯಾದ ಒಬ್ಬ ಅಧ್ಯಕ್ಷರು ಯಾರು? ಪ್ರಬೋವ ಸುಬಿಯಾಂಟೋ ಅವರನ್ನು ಆಹ್ವಾನ ಕೊಟ್ಟಿದ್ದೀವಿ, ನಮ್ಮ ಗಣರಾಜ್ಯೋತ್ಸವ ಅತಿಥಿಯಾಗಿ ಬನ್ನಿ ಅಂತೇಳಿ. ಯಾರನ್ನ? ಪ್ರಬೋವೋ ಸುಬಿಯಾಂಟೋ, ಇಂಡೋನೇಷ್ಯಾದ ಅಧ್ಯಕ್ಷರು. ನೆಕ್ಸ್ಟ್ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ನಾ ಡಿಸೋಜ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದವರಾಗಿದ್ದಾರೆ? ನಾ ಡಿಸೋಜ ಅವರು ನಿಧನರಾದರು ಇತ್ತೀಚೆಗೆ. ಬಟ್ ಅವರು ಯಾವ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡ್ಯಾರ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಸಾಹಿತ್ಯ. ಒಬ್ಬ ಸಾಹಿತಿಗಳಾಗಿದ್ದರು ಯಾರು? ನಾ ಡಿಸೋಜ ಅಂತ ಕರಿತೇವೆ ಸ್ನೇಹಿತರೆ. ಯಾವ ಜಿಲ್ಲೆಯವರು? ಕರ್ನಾಟಕದ ಶಿವಮೊಗ್ಗ, ಮಲೆನಾಡಿನವರಾದಂಥ ಶಿವಮೊಗ್ಗ ಜಿಲ್ಲೆಯವರು ಇವರು. ಇವರು ಕೂಡ 2014ರಲ್ಲಿ ಎಲ್ಲಿ ಮಡಿಕೇರಿಯಲ್ಲಿ ನಡೆದಿತ್ತು ಒಂದು 80ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಇವರಿಗೆ ಕೊಟ್ಟಿರೋ ಯಾರಿಗೆ? ನಾ ಡಿಸೋಜ ಅವರಿಗೆ. ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಅದರಾಗ ಪ್ರಮುಖವಾಗಿ ಚಲನಚಿತ್ರ ಆದಂಥವು ನೋಡಿದ್ರೆ ಒಂದು ದ್ವೀಪ ಅಂತ ಕರಿತೀವಿ, ಇನ್ನೊಂದು ಕಾಡಿನ ಬೆಂಕಿ ಒಂದು ಪ್ರಮುಖವಾದ ಇವು ಚಲನಚಿತ್ರಗಳಾಗಿ ನಿರ್ಮಾಣವಾಗಿವೆ. ಇನ್ನು ಇತ್ತೀಚೆಗೆ ನಿಧನರಾದ ಪ್ರಮುಖರು ಈ ವಾರದಲ್ಲಿ ನೋಡೋದಾದ್ರೆ ಪ್ರೊಫೆಸರ್ ಮುಜಾಫರ್ ಅಸಾದ್ ಅನ್ನೋರು ಕೂಡ ನಿಧನ ಆಗ್ಯಾರ. ಯಾರಪ್ಪ ಇವರು ಅಂದ್ರೆ ಲೇಖಕರು, ರಾಜಕೀಯ ಮತ್ತು ಸಾಮಾಜಿಕ ಚಿಂತಕ, ಕರ್ನಾಟಕದವರು. ಹೀಗಾಗಿ ಇವರು ಕೂಡ ಇತ್ತೀಚೆಗೆ ನಿಧನ ಆಗ್ಯಾರ. ಇನ್ನು ಆರ್ ಚಿದಂಬರಮ್ಮನ್ ಅವರು ಕೂಡ ನಿಧನವಾಗಿದ್ದಾರೆ.
ಅವರು ಯಾವ ಕ್ಷೇತ್ರದ ಅಣು ವಿಜ್ಞಾನಿಯಾಗಿ ಕೆಲಸ ಮಾಡಿದ್ದಾರೆ. ಭಾರತದಲ್ಲಿ ಎರಡು ಪೋಖ್ರಾನ್ 1, ಪೋಖ್ರಾನ್ 2 ಒಂದು ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ದಾರೆ. ಅಲ್ಲಿ ಇವರ ಪಾತ್ರ ಐತೆ. ಯಾರು? ಆರ್ ಚಿದಂಬರಂ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇನ್ನು ಚಿತ್ರಾ ವೇಣುಗೋಪಾಲ್ ಅನ್ನೋರು ಕೂಡ ನಿಧನರಾಗಿದ್ದಾರೆ. ಅವರು ಕಥಕ್ ನೃತ್ಯ ಕಲಾವಿದರು. ಎಲ್ಲಿ, ಯಾವ ರಾಜ್ಯದಲ್ಲಿದು? ಉತ್ತರ ಭಾರತದ ಒಂದು ಫೇಮಸ್ ನೃತ್ಯ ಯಾವುದು? ಕಥಕ್. ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಒಂದು ನೃತ್ಯದ ಕಲಾವಿದರಾಗಿದ್ದಾರೆ ಯಾರು? ಚಿತ್ರಾ ವೇಣುಗೋಪಾಲ್ ಅವರು ನಿಧನರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಎಷ್ಟು ವರ್ಷದ ಮಕ್ಕಳಿಗೆ ಕೇಂದ್ರ ಸರ್ಕಾರವು ಸಾಮಾಜಿಕ ಜಾಲತಾಣ ಖಾತೆ ತೆರೆಯಲು ಪೋಷಕರ ಅನುಮತಿ ಕಡ್ಡಾಯ ಎಂದು ತಿಳಿಸಿದೆ? ಅಂದರೆ ಎಷ್ಟು ವರ್ಷದ ಮಕ್ಕಳು ಒಂದು ಸಾಮಾಜಿಕ ಜಾಲತಾಣ ಬಳಸಬೇಕಂದ್ರೆ ಒಂದು ಪೋಷಕರ ಅನುಮತಿ ಇರಬೇಕು. ಎಷ್ಟು ವರ್ಷ ನಿಗದಿಪಡಿಸಿದೆಯಪ್ಪ ಪ್ರಶ್ನೆ ಇರುವುದು. ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆಲ್ಲ 18 ವರ್ಷ. ಏನು ಭಾರತದಲ್ಲಿ 18 ವರ್ಷಕ್ಕಿಂತ ಮೇಲ್ಪಟ್ಟವ್ರು ಯಾರು ಭೀ ಒಂದು ಸಾಮಾಜಿಕ ಜಾಲತಾಣ ಓಪನ್ ಮಾಡ್ಬೋದು ಅಕೌಂಟ್. ಬಟ್ ಅದಕ್ಕೆ ಕೆಳಗಿನವರು ಒಂದು ಅಕೌಂಟ್ ತೆಗಿಬೇಕಂದ್ರೆ ಸಾಮಾಜಿಕ ಜಾಲತಾಣ ಅವ್ರ ತಂದೆ ತಾಯಿದು ಪೋಷಕರ ಒಂದು ಪರ್ಮಿಷನ್ ಬೇಕು, ಕಡ್ಡಾಯ ಅಂತೇಳಿ ಜಾರಿಗೊಳಿಸಲಾಗಿದೆ. 18 ವರ್ಷ ಅಥವಾ ಒಂದು ನಿಗದಿಪಡಿಸಿ ಸ್ನೇಹಿತರೆ. ಯಾವ ಸಾಮಾಜಿಕ ಜಾಲತಾಣ ನೀವು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಲ್ಲಿ ಏನಾದರೂ 18 ವರ್ಷದ ಕಡಿಮೆ ಇರುವಂಥ ವಯಸ್ಸಿನ ಮಕ್ಕಳು ಒಂದು ತಮ್ಮದೇ ಆದ ಒಂದು ಅಕೌಂಟ್ ತೆಗಿಬೇಕಂದ್ರೆ ತಮ್ಮ ಪೋಷಕರ ಅನುಮತಿ ಕಡ್ಡಾಯ. ಮತ್ತು ಇತ್ತೀಚೆಗೆ ನಾವು ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಸ್ಟ್ರೇಲಿಯಾ ದೇಶವು 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಾಮಾಜಿಕ ಜಾಲತಾಣ ನಿಷೇಧ ಮಾಡಿದೆ. ಇದು ಜಗತ್ತಿನ ಮೊದಲ ದೇಶ. ನೋಡಿ ಸ್ನೇಹಿತರೆ, ಇಲ್ಲಿವರೆಗೆ ಯಾವ ದೇಶ ಕೂಡ ಸಾಮಾಜಿಕ ಜಾಲತಾಣ ನಿಷೇಧ ಮಾಡಿದ್ದಿಲ್ಲ. ಬಟ್ ಆಸ್ಟ್ರೇಲಿಯಾ ದೇಶ ಫಸ್ಟ್ ಟೈಮ್ 16 ವರ್ಷಕ್ಕಿಂತ ಕಡಿಮೆ ವಯಸ್ಸು ಯಾರಾದರೂ ಇದ್ದರೆ ಅವರಿಗೆ ಸಾಮಾಜಿಕ ಜಾಲತಾಣ ಅಂದರೆ ಪ್ರವೇಶ ನಿಷೇಧ ಅಂತೇಳಿ ಆಸ್ಟ್ರೇಲಿಯಾಗೊಳಿಸಿದೆ. 2024ನೇ ಸಾಲಿನ ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? 2024ನೇ ಸಾಲಿನ ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? ಸ್ನೇಹಿತರೆ, 4 ಆಪ್ಷನ್ ನೋಡ್ರಿ. ಕನ್ನಡದ ಪ್ರಸ್ತುತ ಇರುವಂಥ ಒಂದಿಷ್ಟು ಸಾಹಿತಿಗಳು, ಬಟ್ ಯಾರಿಗೆ ಹೋಗಿದೆ ಈ ಸಲ ಅಂದ್ರದು ಆಪ್ಷನ್ ಸಿ ಇದೆಲ್ಲ ಗೋರು ಚನ್ನಬಸಪ್ಪ ಅವರಿಗೆ. ಯಾವ ಪ್ರಶಸ್ತಿ? ಸಿದ್ಧಗಂಗಾ ಶ್ರೀ. ಏನು ತುಮಕೂರದಲ್ಲಿ ಒಂದು ಮಠವನ್ನು ಕಟ್ಟಿದಂಥ ಒಂದು ಯಾರು ಸಿದ್ಧಗಂಗಾ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳಿದ್ರಲ್ಲ, ಅವ್ರ ಹೆಸರಲ್ಲಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಬಟ್ ಯಾರಿಗೆ? ಗೋರು ಚನ್ನಬಸಪ್ಪ ಅವರಿಗೆ. ಮುಂದಿನ ಪ್ರಶ್ನೆ, ಭಾರತೀಯ ಹವಾಮಾನ, ಸ್ನೇಹಿತರೆ ಅದು ತಪ್ಪಾಗಿದೆ, ಹವಾಮಾನ ತಾಗಿದೆ. ಹವಾಮಾನ ಇಲಾಖೆಯು ಕರ್ನಾಟಕದ ಯಾವ ಸ್ಥಳಗಳಲ್ಲಿ ಡಾಪ್ಲರ್ ರೆಡಾರ್ ಸಿಸ್ಟಮನ್ನು ಅಳವಡಿಸುತ್ತಿದೆ? ಭಾರತ ಒಂದು ಹವಾಮಾನ ಇಲಾಖೆ ಇದೆ, ಒಂದು ಡಾಪ್ಲರ್ ರೆಡಾರ್ ಸಿಸ್ಟಮನ್ನು ಅಳವಡಿಕೆ ಮಾಡ್ತಿದೆ. ಕರ್ನಾಟಕದ ಎಷ್ಟು ಸ್ಥಳಗಳಲ್ಲಿ ಅಥವಾ ಯಾವ ಸ್ಥಳಗಳಲ್ಲಿ ಎತ್ಕೊಳ್ಳಿ? 3 ಆಪ್ಷನ್ ಕೊಟ್ಟಿವಿ ಸ್ನೇಹಿತರೆ, ಬೆಂಗಳೂರು, ಮಂಗಳೂರು, ಧಾರವಾಡ ಅಥವಾ ಮೇಲಿನ 3 ಅಂತೇಳಿ. ಇದಕ್ಕೆ ಸರಿ ಉತ್ತರ ಮೇಲಿನ 3 ಸ್ಥಳಗಳಲ್ಲಿ.
ಬೆಂಗಳೂರನ್ನು ಮಾಡ್ತಾ ಇದೆ, ಮಂಗಳೂರಿನಲ್ಲಿಯೂ ಧಾರವಾಡದಲ್ಲಿಯೂ ಮೂರೂ ಕಡೆ ಒಂದು ಡಾಪ್ಲರ್ ರೇಡಾರ್ ಸಿಸ್ಟಮನ್ನು ಅಳವಡಿಸ್ತಾ ಇದೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಏನಿದು ಭಾರತೀಯ ಹವಾಮಾನ ಇಲಾಖೆ ನೋಡೋದಾದ್ರೆ ಯಾವಾಗ ಸ್ಥಾಪನೆ ಆಗಿದೆ? 1875. ಇತ್ತೀಚೆಗೆ 150 ವರ್ಷ ಪೂರೈಸಿದೆ ಭಾರತೀಯ ಹವಾಮಾನ ಇಲಾಖೆ. ಕೇಂದ್ರ ಕಚೇರಿಯಲ್ಲಿದೆ, ದೆಹಲಿಯಲ್ಲಿದೆ. ಕೇಂದ್ರದ ಒಂದು ಯೋಜನೆ ಇದೆ, ಯಾವುದಪ್ಪ ಅಂದ್ರೆ ಅದು ಮಿಷನ್ ಮೌಸಮ್ ಯೋಜನೆಯಡಿ ಹಲವಾರು ಕಾರ್ಯಕ್ರಮ ರೂಪಿಸಿದೆ. ಇದರ ಅಡಿಯಲ್ಲಿ ಡಾಪ್ಲರ್ ರೇಡಾರ್ ಸಿಸ್ಟಮನ್ನು ಕೂಡ ಅಳವಡಿಸಲಾಗುತ್ತಿದೆ. ನೆಕ್ಸ್ಟ್ ಪ್ರಶ್ನೆ, ಉಪಗ್ರಹ ಬಳಸಿ ರೋಬೋಟಿಕ್ ಸರ್ಜರಿ ಮಾಡಿದ ಜಗತ್ತಿನ ಮೊದಲ ದೇಶ ಯಾವುದು? ಉಪಗ್ರಹ ಬಳಸಿ ರೋಬೋಟಿಕ್ ಸರ್ಜರಿ ಮಾಡಿದ ಜಗತ್ತಿನ ಮೊದಲ ದೇಶ ಯಾವುದು ಅಂತೇಳಿ ಕೊಟ್ಟಿರೋ ಆಪ್ಷನ್ ನೋಡ್ರಿ, ಯಾವುದಪ್ಪ ಇದಕ್ಕೆ ಸರಿ ಉತ್ತರ? ಆಪ್ಷನ್ ಎ ಇದೆಯಲ್ಲ, ಚೀನಾ ದೇಶ. ಚೀನಾ ದೇಶ ಇಡೀ ಜಗತ್ತಿನ ಫಸ್ಟ್ ಟೈಮ್ ಅಂದರೆ ಸ್ಯಾಟಲೈಟ್ ಬಳಸಿ ಡಾಕ್ಟ್ರು ಇರೋದೊಂದು ಬೇರೆ ಕಡೆ, ಪೇಷೆಂಟ್ ಇರೋದು ಇನ್ನೊಂದು ಕಡೆ, ಅವರು ಉಪಗ್ರಹದ ಮೂಲಕ ಒಂದು ಮಾಹಿತಿಯನ್ನು ಕಳಿಸಿ ಅವರು ಆ ಒಂದು ಮೂಲಕ ರೋಬೋಟ್ ಒಂದು ಆಪ್ರೇಷನ್ ಮಾಡೋದು ಇದೇ ಫಸ್ಟ್ ಟೈಮ್ ಎಲ್ಲಿದು? ಚೀನಾ ದೇಶದಲ್ಲಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಇಲಾಖೆಯು ಆನ್ಲೈನ್ ಮೂಲಕ FIR ದಾಖಲಿಸಲು ಗರುಡಾಕ್ಷಿ ಎಂಬ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ? ಅಂದರೆ ಯಾವ ಇಲಾಖೆ ಇತ್ತೀಚೆಗೆ ಒಂದು FIR ಅಲ್ಲೇ ಸ್ಟೇಷನ್ಗೆ ಹೋಗಿ ಕೊಡಬೇಕಂತಿಲ್ಲ, ಆನ್ಲೈನ್ ಮೂಲಕನೂ ಕೊಡ್ಬೋದು. ಅದಕ್ಕಂತೆ ಒಂದು ಗರುಡಾಕ್ಷಿ ಅಂತೇಳಿ ಒಂದು ತಂತ್ರಾಂಶ ಮಾಡಿದೆ. ಯಾವ ಇಲಾಖೆಯಪ್ಪ ಅಂದ್ರೆ ಅದು ಸರಿ ಉತ್ತರ ಬಂದ್ಬಿಟ್ಟು ಯಾವ್ದು? ಆಪ್ಷನ್ ಸಿ ಇದೆಯಲ್ಲ, ಅರಣ್ಯ ಇಲಾಖೆ. ಅರಣ್ಯ ಇಲಾಖೆದವರು ಗರುಡಾಕ್ಷಿ ಅಂತ ಒಂದು ತಂತ್ರಾಂಶ ಅಭಿವೃದ್ಧಿಪಡಿಸಿದ್ದಾರೆ. ಸ್ನೇಹಿತರೆ, ಇದು ಜನವರಿ ತಿಂಗಳ ಮೊದಲ ವಾರದಲ್ಲಿರುವಂಥ ಕೆಲವೊಂದಿಷ್ಟು ಪ್ರಮುಖ ಪ್ರಚಲಿತ ಘಟನೆಗಳು. ಸ್ನೇಹಿತರೆ, ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಸ್ನೇಹಿತರು ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾರೆ ಅವರಿಗೂ ಕೂಡ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.